ಅವರನ್ನ ನಮ್ ಅವರ ನಮ್ಮ ನಡುವೆ ಗೋಡೆ ಕಟ್ಟದಂತಹ ನಾವು ಕೂಡ ಯೋಚನೆಯನ್ನ ಮಾಡಲಿಲ್ಲ. ಅದರ ಪರಿಣಾಮವಾಗಿ ಎಪ್ಪತ್ತು ವರ್ಷಗಳ ಬಳಿಕ, ಅರವತ್ತೆಂಟು ವರ್ಷಗಳ ಬಳಿಕ ಈ ದೇಶದಲ್ಲಿ ಶಿವಾಜಿ ಮಹಾರಾಜರ ಆಶಯವನ್ನ ಸಾಕಾರ ಮಾಡತಕ್ಕಂಥ ಇನ್ನೊಬ್ಬ ಮಹಾಪುರುಷ ಇಲ್ಲಿ ಬರಬೇಕಾಯ್ತು. ಯಾರದು ಆ ಮಹಾಪುರುಷ? ಪ್ರಧಾನಿ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಅವರ ಆಶಯಗಳನ್ನ ಈಡೇರಿಸೋದಕ್ಕೆ ಬರಬೇಕಾಯ್ತು. ಎಪ್ಪತ್ತೈದು ವರ್ಷಗಳ ನಂತರ ಮೊದಲು ಮಾಡಿದಂತಹ ಯಶಸ್ಸು ಯಾವುದು? ನಮಗೆ ಸಿಕ್ಕಂತ ಯಶಸ್ಸು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾಗ್ತಾ ಇತ್ತ. ನರೇಂದ್ರ ಮೋದಿ ಅವರು ಪ್ರಧಾನಿ ಆಗದೆ ಹೋದ್ರೆ, ಭಾರತೀಯ ಜನತಾ ಪಕ್ಷ ಈ ದೇಶದಲ್ಲಿ ಅಧಿಕಾರವನ್ನು ಹಿಡಿದೇ ಹೋದ್ರೆ, ನಾವಿವತ್ತು ಅಖಂಡ ಭಾರತದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಮ್ಮದೇ ಕಾಶ್ಮೀರವನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ಆ ಕಾಶ್ಮೀರ ಇವತ್ತು ನಮ್ಮ ಅಖಂಡ ಭಾರತಕ್ಕೆ ಸೇರಿದ್ದು ಆರ್ಟಿಕಲ್ ತ್ರೀ ಸೆವೆಂಟಿ. ಅದಕ್ಕೆ ಪ್ರತ್ಯೇಕ ದೇಶ, ಪ್ರತ್ಯೇಕ ಧ್ವಜ, ಪ್ರತ್ಯೇಕ ರಾಷ್ಟ್ರಗೀತೆ, ಪ್ರತ್ಯೇಕ ಪ್ರಧಾನಿ. ಒಂದೇ ದೇಶದಲ್ಲಿ ಎಲ್ಲಾದರೂ ಈ ರೀತಿಯಾದಂತಹ ಪ್ರತ್ಯೇಕತೆಯನ್ನು ಹೊಂದಿದಂತ ಇನ್ನೊಂದು ದೇಶವನ್ನ ಜಗತ್ತಿನಲ್ಲಿ ನಾವು ನೋಡೋದಕ್ಕೆ ಸಾಧ್ಯವಾ? ಇದನ್ನು ನಾವು ಒಪ್ಕೊಂಡಿದ್ವಿ. ಇವತ್ತು ನಮಗೆ ಬಡತನದ ಬಗ್ಗೆ ಮಾತಾಡ್ತಾರೆ. ಬಡತನ, ಬಡವರು ಇರಬೇಕು ಅಂತ, ಆ ಪಕ್ಷ ಇರಬೇಕು ಅಂದ್ರೆ ಬಡವರು ಇರಬೇಕು, ಆ ಪಕ್ಷ ಇರಬೇಕು ಅಂತಂದ್ರೆ ಅಲ್ಪಸಂಖ್ಯಾತರು ಪ್ರತ್ಯೇಕವಾಗಿ ಅವರು ಜಯ ಜಯಕಾರವನ್ನ ಹಾಕೊಂಡು ಇರಬೇಕು. ಇದನ್ನು ನಾವು ಒಪ್ಪಬೇಕಾ? ಬಡತನ ಒಂದು ದೇಶದಲ್ಲಿ ತಾಂಡವವಾಡ್ತಾ ಇರಬೇಕು, ಅವರಿಗೆ ನಾವು ಅವರನ್ನ ಅಸಹಾಯಕರನ್ನಾಗಿ ಮಾಡಬೇಕು, ಅವ್ರನ್ನ ಕೈ ಚಾಚುವರನ್ನಾಗಿ ಮಾಡಬೇಕು, ಅವ್ರನ್ನ ದೀನ ದರಿದ್ರರನ್ನಾಗಿ ಮಾಡಬೇಕು. ಆಗ ನಮಗೆ ಅಧಿಕಾರ ಸಿಗುತ್ತೆ. ಈ ದೇಶವನ್ನ ತುಂಡಾಗಿ ಮಾಡಬೇಕು, ಆಗ ನಮ್ಮ ಅಧಿಕಾರ ಇರುತ್ತೆ. ಈ ದೇಶ ಈ ದೇಶದಲ್ಲಿ ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ನಡುವೆ ಗೋಡೆಯನ್ನ ಕಟ್ಟಬೇಕು, ಆಗ ನಮ್ಮ ಅಧಿಕಾರ ಇರುತ್ತೆ. ಇಂಥ ವ್ಯವಸ್ಥೆಯನ್ನ ನಾವು ಒಪ್ಕೊಳ್ಬೇಕಾ? ಅದಕ್ಕೋಸ್ಕರ ಬಹುಶಃ ಧನಂಜಯ್ ಜಾಧವ್ ಅವರು ಮತ್ತು ಅವರ ಎಲ್ಲ ಹಿರಿಯರು ಈ ಕಾರ್ಯಕ್ರಮವನ್ನು, ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನ ಇಪ್ಪತ್ತೇಳು ವರ್ಷಗಳ ಪರ್ಯಂತ ಆಚರಿಸ್ತಾ ಇದ್ದಾರೆ. ಅಖಂಡ ಭಾರತ ಶಿವಾಜಿ ಮಹಾರಾಜ್ ಅಂತಂದಾಗ ನಮಗೆ ಒಂದು ಸ್ಲೋಗನ್ ನೆನಪಾಗುತ್ತೆ. ಅಕಸ್ಮಾತ್ ಶಿವಾಜಿ ಹುಟ್ಟದೆ ಹೋಗಿದ್ರೆ ಏನಾಗ್ತಾ ಇತ್ತು? ಕಾಶಿಜಿ ಕಿ ಕಲಾ ಜಾತಿ. ಮಥುರಾ ಏನಾಗ್ತಾ ಇತ್ತು? ಅಯೋಧ್ಯೆ ಏನಾಗಿತ್ತು? ನಾವೆಲ್ಲರೂ ಏನಾಗಿರ್ತಾ ಇದ್ವಿ? ನಾವೆಲ್ಲರೂ ಕುರಿಗಳಾಗಿರ್ತಾ ಇದ್ವಿ. ನೆನಪಿಟ್ಕೊಳ್ಳಿ. ಯಾವ ಕಾರಣಕ್ಕೋಸ್ಕರ ನಾವು ಶಿವಾಜಿ ಮಹಾರಾಜರಿಗೆ ಜಯ ಜಯಕಾರವನ್ನು ಹಾಕಬೇಕು ಅಂತಂದ್ರೆ, ಈ ಶ್ಲೋಕವನ್ನು ನಾವು ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ನೆನಪು ಮಾಡಿಕೊಳ್ಳಬೇಕು. ಇವತ್ತು ರಾಮ ಮಂದಿರ ಉದ್ಘಾಟನೆಗೆ ನಮ್ಮನ್ನ ಕರೆದಿಲ್ಲ.
ನಮ್ಮನ್ನ ಸರಿಯಾಗಿ ಗೌರವ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಐನೂರು ವರ್ಷಗಳ ಕಾಲ ಎಂದಾದರೂ ಕೂಡ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ಕಳಂಕದ ದಾಸ್ಯದ ಸಂಕೇತ ಇರಬಾರದು, ಆಕ್ರಮದ ಸಂಕೇತ ಇರಬಾರದು ಅಂತ ಯಾರಾದ್ರೂ ಒಬ್ರು ಮಾತಾಡಿದ್ರ, ಬಲಿದಾನ ಮಾಡಿದ್ರ, ಹೋರಾಟ ಮಾಡಿದ್ರ? ನಿಮ್ಮದೇ ಸರ್ಕಾರ ಇತ್ತು, ನಿಮ್ಮದೇ ಆಡಳಿತ ಇತ್ತು, ಮಾಡಿದ್ರೆ ನೀವೇ ಹೋಗಿ ಮಾಡ್ಬೋದಿತ್ತಲ್ಲ ಕೆಲಸನ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಯಾಕೆ ನೀವು ಆ ಕೆಲಸವನ್ನು ಬಾಕಿ ಇಟ್ರಿ? ಯೋಚನೆ ಮಾಡ್ಬೇಕಲ್ಲ ನೀವು. ನಿಮ್ಮನ್ನ ಸಹಿಸಿಕೊಂಡಿದ್ದಾರಲ್ಲ ಇಷ್ಟು ದಿನ, ಅದಕ್ಕೋಸ್ಕರ ನೀವು ಕೃತಜ್ಞರಾಗಿರ್ಬೇಕು. ಭಾರತದ ನೂರ ನಲವತ್ತು ಕೋಟಿ ಜನರಿಗೆ ನೀವು ಮಾಡಿದಂತಹ ಅನ್ಯಾಯ, ನೀವು ಮಾಡಿದಂತಹ ಘೋರ ಅನ್ಯಾಯ ಅನ್ಯಾಯವನ್ನ ಸಹಿಸಿಕೊಂಡಂತಹ ಈ ದೇಶದ ಜನಕ್ಕೆ ನೀವು ಕೃತಜ್ಞರಾಗಿರ್ಬೇಕು. ಕೊಂಕು ತೆಗೆಯೋದಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.